ನಮಸ್ಕಾರ ವೀಕ್ಷಕರೇ. ಅಮೆರಿಕ ಪ್ರವಾಸ ಮುಗಿಸಿರೋ ಪ್ರಧಾನಿ ನರೇಂದ್ರ ಮೋದಿ ಭಾರತದತ್ತ ವಾಪಸ್ಸಾಗ್ತಾ ಇದ್ದಾರೆ. ಈ ಮಧ್ಯೆ ಟ್ರಂಪ್ ಹಾಗೂ ಮೋದಿ ಭೇಟಿ ನಡುವಿನ ಒಂದು ಫೋಟೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು ವಿಪಕ್ಷಗಳಿಗೆ ಮುಖಭಂಗವನ್ನ ತರ್ತಾ ಇದೆ. ವಿಶ್ವದ ದೊಡ್ಡಣ್ಣ, ಮೋಸ್ಟ್ ಪವರ್ಫುಲ್ ವ್ಯಕ್ತಿ ಎನಿಸಿಕೊಂಡಿರೋ ಡೊನಾಲ್ಡ್ ಟ್ರಂಪ್ ಮೋದಿ ಕೂರುವಾಗ ಕುರ್ಚಿಯನ್ನ ಸರಿ ಮಾಡಿ ಇಟ್ಟಿದ್ದಾರೆ. ಇದು ಪದಗ್ರಹಣಕ್ಕೆ ಮೋದಿಯನ್ನ ಕರೀಲಿಲ್ಲ, ಮೋದಿಗೆ ಮುಖಭಂಗ ಆಗಿತ್ತು, ಹಾಗೆ ಹೀಗೆ ಅಂತ ಸುಳ್ಳು ಹಬ್ಬಿಸ್ತಾ ಇದ್ದ ವಿಪಕ್ಷಗಳಿಗೆ ಈ ಫೋಟೋ ಸೈಲೆಂಟ್ ಮಾಡ್ತಾ ಇದೆ. ಮೋದಿ ಅಭಿಮಾನಿಗಳಂತೂ ಇದು ಭಾರತದ ಪ್ರಧಾನಿಯ ತಾಕತ್ತು ಅಂತ ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ. ಅಮೆರಿಕ ವಿಸಿಟ್ನಲ್ಲಿ ಭಾರತಕ್ಕೆ ಒಂದಷ್ಟು ರಾಜತಾಂತ್ರಿಕ ಗೆಲುವಾಗಿರೋದು ಕೂಡ ಎಲ್ಲರ ಸಂತಸಕ್ಕೆ ಕಾರಣವಾಗ್ತಾ ಇದೆ. ಇನ್ನೊಂದೆಡೆ ಭಾರತ ಹಾಗೂ ಅಮೆರಿಕ ಮಧ್ಯೆ ನಡೆದಿರೋ ಪ್ರಮುಖ ಒಪ್ಪಂದಗಳು, ಸ್ನೇಹ ಸಂಬಂಧಿ ವೃದ್ಧಿ ವಿಚಾರಗಳನ್ನು ಕೂಡ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಒಂದು ದೇಶಕ್ಕೆ ರಾಜತಾಂತ್ರಿಕತೆ ಎಷ್ಟು ಮುಖ್ಯ ಅನ್ನೋದು ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಈ ಮುಂಚೆ ಮೋದಿ ಫಾರಿನ್ ಟ್ರಿಪ್ನಲ್ಲೇ ಇರ್ತಾರೆ ಅನ್ನೋ ಅಜೆಂಡಾ ಸೃಷ್ಟಿಯಾಯಿತು. ಆದ್ರೆ ದೇಶದ ರಕ್ಷಣೆ ಬಗ್ಗೆ ಅರಿವು ಇರುವವರು, ವಿದ್ಯಾವಂತರು ಹಾಗೂ ಕಾಮನ್ ಸೆನ್ಸ್ ಇರುವವರು ಅದಕ್ಕೆ ಮಣೆ ಹಾಕಲಿಲ್ಲ. ಆದರೆ ಜಾಗತಿಕ ಮಟ್ಟದಲ್ಲಿ ಭಾರತ ಹಾಗೂ ಮೋದಿ ವರ್ಚಸ್ಸು ದಿನೇ ದಿನೇ ಹೆಚ್ಚಾಗ್ತಾ ಹೋದಂತೆ ಅದು ಜನರಿಗೆ ಗೊತ್ತಾಗೋದನ್ನ ತಪ್ಪಿಸ್ಲಿಕ್ಕೆ ವಿಪಕ್ಷಗಳ ಕೈಯಲ್ಲಿ ಆಗ್ಲಿಲ್ಲ. ಮೋದಿ ಹಾಗೂ ಅಮೆರಿಕ ಅಧ್ಯಕ್ಷ ಟ್ರಂಪ್ ಗೆಳೆತನ ನೋಡಿ ಅಸೂಯೆ ಹೊಂದಿದವರಿಗೆ ಕಳೆದ ಕೆಲ ದಿನಗಳಿಂದ ಎರಡು ವಿಚಾರಗಳು ಸಿಕ್ಕಿತ್ತು. ಅದರಲ್ಲಿ ಒಂದು ವಲಸಿಗರದ್ದು, ಇನ್ನೊಂದು ಟ್ರಂಪ್ ಪದಗ್ರಹಣಕ್ಕೆ ಮೋದಿ ವಿಸಿಟ್ ಮಾಡಿರ್ಲಿಲ್ಲ ಅನ್ನೋದು. ಇದೆರಡನ್ನ ಇಟ್ಕೊಂಡು ಸ್ನೇಹ ಸಂಬಂಧಕ್ಕೆ ಹುಳಿ ಹಿಂಡೋದಕ್ಕೆ ನೋಡಿದವರಿಗೆ ಗಂಟಲು ಕಹಿಯಾಗೋ ಫೋಟೋ ಹಾಗೂ ವಿಡಿಯೋಗಳು ವೈರಲ್ ಆಗ್ತಾ ಇವೆ. ಅದೇ ಮೋದಿ ಕುರ್ಚಿಯನ್ನ ಟ್ರಂಪ್ ಸರಿ ಮಾಡಿರೋದು. ವಿಶ್ವದ ದೊಡ್ಡಣ್ಣ ಭಾರತದ ಪ್ರಧಾನಿಗೆ ಈ ಮಟ್ಟದ ಗೌರವ ನೀಡ್ತಾ ಇರೋದು ಅಪ್ಪಟ ಭಾರತೀಯರಿಗೆ ಸಂತಸವನ್ನ ತರ್ತಾ ಇದೆ. ವೈಟ್ ಹೌಸ್ನಲ್ಲಿ ಮಾತುಕತೆ ವೇಳೆ ಪ್ರಧಾನಿ ಮೋದಿ ಕುರ್ಚಿ ಸರಿ ಮಾಡಿ ಅವರಿಗೆ ಒಂದು ಪುಸ್ತಕವನ್ನ ಟ್ರಂಪ್ ಉಡುಗೊರೆಯಾಗಿ ನೀಡ್ತಾರೆ. ಅವರ್ ಜರ್ನಿ ಟುಗೆದರ್ ಅನ್ನೋ ಪುಸ್ತಕವನ್ನ ಗಿಫ್ಟ್ ನೀಡಲಾಗಿದ್ದು, ಅದರಲ್ಲಿ ಮೋದಿ ಹಾಗೂ ಟ್ರಂಪ್ ಒಡನಾಟ, ಅಮೆರಿಕದಲ್ಲಿ ನಡೆದ ಹೌಡಿ ಮೋದಿ ಕಾರ್ಯಕ್ರಮದ ನೆನಪು ಹಾಗೂ ಭಾರತ ಅಮೆರಿಕ ಸಂಬಂಧದ ವಿಶೇಷ ಕ್ಷಣಗಳನ್ನ ದಾಖಲಿಸಲಾಗಿದೆ. ಪುಸ್ತಕದ ಮೇಲೆ "Mister Prime Minister, you are great" ಅಂತ ಬರೆದು ಟ್ರಂಪ್ ತಮ್ಮ ಹಸ್ತಾಕ್ಷರವನ್ನ ಹಾಕಿದ್ದಾರೆ. ಈ ಮಟ್ಟದ ಆತಿಥ್ಯ ಜಾಗತಿಕ ಮಟ್ಟದಲ್ಲಿ ಎಲ್ಲಾ ನಾಯಕರನ್ನ ನಿಬ್ಬೆರಗಾಗಿಸಿದೆ. ಅಂದಹಾಗೆ ಪ್ರಪಂಚದಲ್ಲಿ 195 ದೇಶಗಳಿದ್ರು ಮೋದಿಯನ್ನ ಯಾಕೆ ಟ್ರಂಪ್ ವಿಶೇಷವಾಗಿ ನೋಡ್ತಾರೆ, ಗೌರವಿಸ್ತಾರೆ ಅನ್ನೋದಕ್ಕೆ ಉತ್ತರ ಪ್ರಬಲ ನಾಯಕತ್ವ, ವಿಷನ್ ಹಾಗೂ ದೇಶ ಪ್ರೇಮ. ಇನ್ನು ಮೋದಿ ಅಮೆರಿಕ ವಿಸಿಟ್ ಅನ್ನ ಅರ್ಥಪೂರ್ಣ ಅಂತ ವ್ಯಾಖ್ಯಾನಿಸಲಾಗಿದ್ದು, ಇದರ ಹೈಲೈಟ್ ಅನ್ನ ಹೇಳ್ತಾ ಹೋಗ್ತೀವಿ. ವ್ಯಾಪಾರ ಕೊರತೆಯನ್ನ ತಗ್ಗಿಸೋ ಸಲುವಾಗಿ ಭಾರತವು ಅಮೆರಿಕದಿಂದ ಹೆಚ್ಚಿನ ತೈಲ, ಅನಿಲ ಮತ್ತು ಮಿಲಿಟರಿ ಯಂತ್ರಾಂಶಗಳನ್ನ ಖರೀದಿಸೋದಾಗಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಘೋಷಣೆ ಮಾಡಿದ್ದಾರೆ. ಆದರೆ ಅಮೆರಿಕ ಭಾರತದ ಮೇಲೆ ವ್ಯಾಪಾರದಲ್ಲಿ ಸುಂಕ ಹೇರುವ ನಿರ್ಧಾರದಿಂದ ಹಿಂದೆ ಸರಿಯೋದಿಲ್ಲ ಅಂತ ಟ್ರಂಪ್ ಭರವಸೆ ಕೊಟ್ಟರು. ಎರಡೂ ಕಡೆಯಿಂದಲೂ ಶೀಘ್ರದಲ್ಲೇ ಪ್ರಮುಖ ವ್ಯಾಪಾರ ಒಪ್ಪಂದವನ್ನ ಮಾಡಿಕೊಳ್ಳಲು ನೋಡ್ತಾ ಇದ್ದಾರೆ. ಕೆಲವು ಅಮೆರಿಕನ್ ಉತ್ಪನ್ನಗಳ ಮೇಲೆ ಭಾರತ ವಿಧಿಸಿರೋ ಆಮದು ಸುಂಕಗಳನ್ನ ತೀರಾ ಅನ್ಯಾಯದ ಕಠಿಣ ಕ್ರಮ ಅಂತ ಕರೆಯಲಾಗಿದೆ. ಭಾರತ ಏನೇ ವಿಧಿಸಿದ್ರೂ ನಾವು ಅವುಗಳಿಗೆ ಶುಲ್ಕ ವಿಧಿಸ್ತೀವಿ, ಆದರೂ ಭಾರತದೊಂದಿಗೆ ಸಂಬಂಧ ಮುಂದುವರಿಸಲು ನೋಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಇನ್ನು ಭಾರತಕ್ಕೆ F-35 stealth ಯುದ್ಧ ವಿಮಾನಗಳನ್ನ ಒದಗಿಸೋದಕ್ಕೆ ನಾವು ದಾರಿ ಮಾಡಿಕೊಡ್ತಾ ಇದ್ದೀವಿ.
F-35 ಜೆಟ್ಗಳನ್ನ ವಿಶ್ವದ ಅತ್ಯಂತ ಮಾರಕ, ಬದುಕುಳಿಯಬಹುದಾದ ಮತ್ತು ಸಂಪರ್ಕಿತ ಯುದ್ಧ ವಿಮಾನಗಳು ಅಂತ ಕರೆಯಲಾಗುತ್ತೆ. ಪ್ರಪಂಚದಾದ್ಯಂತ ಮೂಲಭೂತ ಇಸ್ಲಾಮಿಕ್ ಭಯೋತ್ಪಾದನೆಯ ಬೆದರಿಕೆಯನ್ನ ಎದುರಿಸುವ ಸಲುವಾಗಿ ಭಾರತ ಮತ್ತು ಅಮೆರಿಕ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಬಲಿಷ್ಠವಾಗಿ ಕೆಲಸ ಮಾಡುತ್ತವೆ ಅಂತ ಟ್ರಂಪ್ ಭರವಸೆ ಕೊಟ್ಟಿದ್ದಾರೆ. ಈ ಮೂಲಕ ಭಾರತದ ರಕ್ಷಣಾ ವಲಯಕ್ಕೆ ಮತ್ತೊಂದು ಪವರ್ಫುಲ್ ಆಯುಧ ಸಿಕ್ಕಂತಾಗಿದೆ. ಇನ್ನು 26/11ರ ಮುಂಬೈ ಭಯೋತ್ಪಾದಕ ದಾಳಿಯಲ್ಲಿ ಪ್ರಮುಖ ಪಾತ್ರ ಹೊಂದಿರೋ ಕಾರಣಕ್ಕೆ ಭಾರತೀಯ ತನಿಖಾ ಸಂಸ್ಥೆಗಳಿಗೆ ಬೇಕಾಗಿರೋ ತಹವೂರ್ ರಾಣಾನನ್ನ ಭಾರತದಲ್ಲಿ ಕಾನೂನಿನ ಪ್ರಕಾರ ತನಿಖೆ ಎದುರಿಸಲು ಹಸ್ತಾಂತರಕ್ಕೆ ತಮ್ಮ ಆಡಳಿತ ಅನುಮೋದನೆ ನೀಡಿದೆ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಘೋಷಣೆ ಮಾಡಿದ್ದಾರೆ. ಪಾಕಿಸ್ತಾನ ಮೂಲಕ ಕೆನಡಾದ ಪ್ರಜೆ ತಹವೂರ್ ರಾಣಾ ಪ್ರಸ್ತುತ ಲಾಸ್ ಏಂಜಲೀಸ್ನಲ್ಲಿರೋ ಮೆಟ್ರೋಪಾಲಿಟನ್ ಬಂಧನ ಕೇಂದ್ರದಲ್ಲಿದ್ದಾನೆ. ಭಾರತದಲ್ಲಿ 26/11ರ ಮುಂಬೈ ದಾಳಿಯ ಪ್ರಮುಖ ಸಂಚುಕೋರರಲ್ಲಿ ಒಬ್ಬನಾದ ಪಾಕಿಸ್ತಾನಿ ಅಮೆರಿಕನ್ ಭಯೋತ್ಪಾದಕ ಡೇವಿಡ್ ಕೋಲ್ಮನ್ ಹೆಡ್ಲಿಯೊಂದಿಗೆ ಈತ ಸಂಬಂಧ ಹೊಂದಿದ ಅನ್ನೋದು ತಿಳಿದು ಬಂದಿದೆ. ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಇಂದು ನಮ್ಮ ಸರ್ಕಾರ ವಿಶ್ವದ ಅತ್ಯಂತ ದುಷ್ಟರಲ್ಲಿ ಒಬ್ಬನಾದ ಮುಂಬೈ ಭಯೋತ್ಪಾದಕ ದಾಳಿಗೆ ಸಂಬಂಧಿಸಿದವನನ್ನ ಭಾರತದಲ್ಲಿ ನ್ಯಾಯ ಎದುರಿಸೋದಕ್ಕೆ ಹಸ್ತಾಂತರ ಮಾಡೋದಕ್ಕೆ ಅನುಮೋದನೆ ಕೊಟ್ಟಿದೆ ಅಂತ ಘೋಷಣೆ ಮಾಡಲು ನನಗೆ ಸಂತೋಷವಾಗಿದೆ. ಭಾರತದಲ್ಲಿ ಕಾನೂನು ಪ್ರಕಾರ ವಿಚಾರಣೆ ಎದುರಿಸಲಿ ಅಂತ ಹೇಳಿದ್ದಾರೆ. ರಾಣಾ ಹಸ್ತಾಂತರ ಭಾರತಕ್ಕೆ ರಾಜತಾಂತ್ರಿಕ ಗೆಲುವು ಅಂತ ಪರಿಗಣಿಸಲಾಗ್ತಾ ಇದೆ. ಈ ಪ್ರಕರಣದಲ್ಲಿ ರಾಣಾ ಸಲ್ಲಿಸಿದ್ದ ಪರಿಶೀಲನಾ ಅರ್ಜಿಯನ್ನ ಜನವರಿಯಲ್ಲಿ ತಿರಸ್ಕರಿಸಿದ ಅಮೆರಿಕ ಸುಪ್ರೀಂ ಕೋರ್ಟ್ ರಾಣಾ ಹಸ್ತಾಂತರವನ್ನ ತೆರವುಗೊಳಿಸಿತ್ತು. ರಾಣಾನನ್ನ ಆದಷ್ಟು ಬೇಗ ಗಡಿಪಾರು ಮಾಡಲು ಅಮೆರಿಕದ ಅಧಿಕಾರಿಗಳೊಂದಿಗೆ ನಿಕಟವಾಗಿ ಸಂಪರ್ಕ ಹೊಂದಿ ಕಾರ್ಯಪ್ರವೃತ್ತವಾಗಿರುವುದಾಗಿ ಭಾರತ ಕಳೆದ ತಿಂಗಳು ಹೇಳಿತ್ತು. ಜನವರಿ 21ರಂದು ಅಮೆರಿಕದ ಸುಪ್ರೀಂ ಕೋರ್ಟ್ ಆರೋಪಿಗಳ ಅರ್ಜಿಯನ್ನ ಆಲಿಸಲು ನಿರಾಕರಿಸಿತು. ಮುಂಬೈ ಭಯೋತ್ಪಾದಕ ದಾಳಿ ಆರೋಪಿಗಳನ್ನ ಆದಷ್ಟು ಬೇಗ ಭಾರತಕ್ಕೆ ಹಸ್ತಾಂತರಿಸುವ ಕಾರ್ಯವಿಧಾನದ ಕುರಿತು ನಾವು ಈಗ ಅಮೆರಿಕದ ಕಡೆಯೊಂದಿಗೆ ಕೆಲಸ ಮಾಡ್ತಾ ಇದ್ದೇವೆ ಅಂತ ವಿದೇಶಾಂಗ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಹೇಳಿದ್ರು. ಇನ್ನು ಅಮೆರಿಕ ವಿಸಿಟ್ ಕುರಿತಂತೆ ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿರುವ ಪ್ರಧಾನಿ ಮೋದಿ, ಅಧ್ಯಕ್ಷ ಟ್ರಂಪ್ ಅವರೊಂದಿಗೆ ಮಾತುಕತೆ ಫಲಪ್ರದವಾಗಿತ್ತು. ಭಾರತ ಯುಎಸ್ಎ ಸ್ನೇಹಕ್ಕೆ ಗಮನಾರ್ಹ ಆವೇಗವನ್ನ ನೀಡುತ್ತವೆ ಅಂತ ಹೇಳಿದ್ದಾರೆ. ಅಧ್ಯಕ್ಷ ಟ್ರಂಪ್ ಆಗಾಗ್ಗೆ ಎಂಎಜಿಎ ಬಗ್ಗೆ ಮಾತಾಡ್ತಾ ಇರ್ತಾರೆ. ಭಾರತದಲ್ಲಿ ನಾವು ವಿಕಸಿತ ಭಾರತ ಪರ ಕೆಲಸ ಮಾಡ್ತಾ ಇದ್ದೀವಿ. ಇದು ಅಮೆರಿಕದ ಸಂದರ್ಭದಲ್ಲಿ ಎಂಐಜಿಎ ಆಗಿ ಬದಲಾಗುತ್ತದೆ. ಒಟ್ಟಾಗಿ ಭಾರತ ಯುಎಸ್ಎ ಸಮೃದ್ಧಿಗಾಗಿ ಎಂಇಜಿಎ ಪಾಲುದಾರಿಕೆಯನ್ನು ಹೊಂದಿದ್ದೇವೆ ಅಂತ ಮೋದಿ ಟ್ವೀಟ್ ಮಾಡಿದ್ದಾರೆ. ಇನ್ನು ಪ್ರಧಾನಿ ಮೋದಿ ಅವರ ಅಮೆರಿಕ ಭೇಟಿಯ ಕುರಿತು ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡಿದ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ, ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಆಹ್ವಾನದ ಮೇರೆಗೆ ಪ್ರಧಾನಿ ಅಮೆರಿಕಕ್ಕೆ ಭೇಟಿ ನೀಡಿದ್ದು, ಅವರ ಪ್ರವಾಸ ಅತ್ಯಂತ ಫಲಪ್ರದವಾಗಿ ಮುಗಿಯಿತು ಅಂತ ಹೇಳಿದ್ದಾರೆ. ಅಧ್ಯಕ್ಷ ಟ್ರಂಪ್ ಅವರ ಎರಡನೇ ಅವಧಿಯ ಅಧಿಕಾರ ಸ್ವೀಕಾರದ ನಂತರ ಇದು ಪ್ರಧಾನಿಯ ಮೊದಲ ಭೇಟಿಯಾಗಿದೆ. ಈ ಭೇಟಿ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಅಧಿಕಾರ ವಹಿಸಿಕೊಂಡ 3 ವಾರಗಳ ನಂತರ ನಡೀತಾ ಇರೋದು ಇಬ್ಬರೂ ನಾಯಕರು ಅಮೆರಿಕ ಭಾರತ ಸಂಬಂಧಕ್ಕೆ ನೀಡಿರೋ ಆದ್ಯತೆಯ ಸಂಕೇತವಾಗಿದೆ. ಅಮೆರಿಕಕ್ಕೆ ಈ 2 ದಿನಗಳ ಭೇಟಿ ಸಮಯದಲ್ಲಿ ಪ್ರಧಾನಿ ಮೋದಿ ಅವರು ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಮೈಕಲ್ ವಾಲ್ಟ್ಸ್ ಮತ್ತು ರಾಷ್ಟ್ರೀಯ ಗುಪ್ತಚರ ನಿರ್ದೇಶಕಿ ತುಳಸಿ ಗಬ್ಬಾರ್ಡ್ ಸೇರಿದಂತೆ ಪ್ರಮುಖ ಅಮೆರಿಕನ್ ಅಧಿಕಾರಿಗಳನ್ನ ಭೇಟಿಯಾದರು. ಅವರು ಹೊಸದಾಗಿ ರಚಿಸಲಾದ ಸರ್ಕಾರಿ ದಕ್ಷತಾ ಇಲಾಖೆ ಡಿಒಜಿಇ ನೇತೃತ್ವ ವಹಿಸಿರೋ ಸ್ಪೇಸ್ ಎಕ್ಸ್ ಸಿಇಒ ಎಲಾನ್ ಮಸ್ಕ್ ಮತ್ತು ಭಾರತೀಯ ಅಮೆರಿಕನ್ ಉದ್ಯಮಿ ವಿವೇಕ್ ರಾಮಸ್ವಾಮಿ ಸೇರಿದಂತೆ ಪ್ರಮುಖ ವ್ಯಾಪಾರ ನಾಯಕರೊಂದಿಗೆ ಸಂವಾದವನ್ನ ನಡೆಸಿದ್ದರು ಅಂತ ತಿಳಿಸಿದ್ದಾರೆ. ಇನ್ನು ಇದೇ ವೇಳೆ ಅಮೆರಿಕಕ್ಕೂ ಮುನ್ನ ಫ್ರಾನ್ಸ್ ಭೇಟಿ ಬಗ್ಗೆಯೂ ಮಾಹಿತಿಗಳನ್ನ ನೀಡಿದ್ದಾರೆ. ಪ್ರಧಾನಿ ಮೋದಿ ಮಂಗಳವಾರ ಪ್ಯಾರಿಸ್ನಲ್ಲಿ ಫ್ರೆಂಚ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರನ್ ಅವರೊಂದಿಗೆ ಕೃತಕ ಬುದ್ಧಿಮತ್ತೆ ಕ್ರಿಯಾ ಶೃಂಗಸಭೆಯ ಸಹ ಅಧ್ಯಕ್ಷತೆಯನ್ನು ವಹಿಸಿದ್ರು ಮತ್ತು ಬುಧವಾರ ಅವರೊಂದಿಗೆ ದ್ವಿಪಕ್ಷೀಯ ಚರ್ಚೆಗಳನ್ನ ನಡೆಸಿದ್ರು. ಅವರು 14ನೇ ಭಾರತ ಫ್ರಾನ್ಸ್ ಸಿಇಒಗಳ ವೇದಿಕೆಗಳನ್ನ ಉದ್ದೇಶಿಸಿ ಮಾತನಾಡಿದರು. ತಮ್ಮ ದ್ವಿಪಕ್ಷೀಯ ಮಾತುಕತೆ ಸಮಯದಲ್ಲಿ ಮೋದಿ ಮತ್ತು ಮ್ಯಾಕ್ರೋನ್ ವ್ಯಾಪಾರ ಮತ್ತು ಹೂಡಿಕೆ ಸಂಬಂಧಗಳನ್ನ ಬಲಪಡಿಸೋದನ್ನ ಒತ್ತಿ ಹೇಳಿದರು ಮತ್ತು ಇಂಡೋ ಪೆಸಿಫಿಕ್ ಪ್ರದೇಶ ಮತ್ತು ಜಾಗತಿಕ ವೇದಿಕೆಗಳಲ್ಲಿ ತೊಡಗಿಸಿಕೊಳ್ಳುವಿಕೆಯನ್ನ ಆಳಗೊಳಿಸುವ ತಮ್ಮ ಬದ್ಧತೆಯನ್ನ ಪುನರುಚ್ಚರಿಸಿದರು. ಇಬ್ಬರು ನಾಯಕರು ಮಾರ್ಸಿಲ್ಲೆಯಲ್ಲಿ ಭಾರತದ ಹೊಸ ದೂತಾವಾಸ ಕಚೇರಿಯನ್ನ ಜಂಟಿಯಾಗಿ ಉದ್ಘಾಟನೆ ಮಾಡಿದ್ರು. ಫ್ರಾನ್ಸ್ನಲ್ಲಿದ್ದಾಗ ಮೋದಿ ಯುಎಸ್ಎ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಮತ್ತು ಅವರ ಭಾರತೀಯ ಮೂಲದ ಪತ್ನಿ ಉಷಾ ವ್ಯಾನ್ಸ್ ಮತ್ತು ಅವರ ಇಬ್ಬರು ಚಿಕ್ಕ ಪುತ್ರರೊಂದಿಗೆ ಭೇಟಿಯಾದರು. ಈ ಸಭೆ ಟ್ರಂಪ್ ಆಡಳಿತದ ಉನ್ನತ ನಾಯಕತ್ವದೊಂದಿಗೆ ಮೋದಿಯವರ ಮೊದಲ ಸಂವಾದವನ್ನ ಗುರುತಿಸಿತು ಅಂತ ತಿಳಿಸಿದರು. ಇನ್ನು ಭಾರತ ಮತ್ತು ಅಮೆರಿಕ ಸುಂಕಗಳು ಮತ್ತು ಅಕ್ರಮ ವಲಸೆಯಂತಹ ಸಂಕೀರ್ಣ ಸಮಸ್ಯೆಗಳನ್ನ ಪರಿಹರಿಸುವ ಗುರಿಯನ್ನು ಹೊಂದಿದ್ದಾರೆ. ರಕ್ಷಣಾ ಕೈಗಾರಿಕಾ ಚೌಕಟ್ಟು, ಪರಮಾಣು ಸಹಕಾರ, ವಿಶೇಷವಾಗಿ ಸಣ್ಣ ಮಾಡ್ಯುಲರ್ ರಿಯಾಕ್ಟರ್ಗಳು ಅನ್ವೇಷಿಸುವಾಗ ಮತ್ತು ನಿರ್ಣಾಯಕ ತಂತ್ರಜ್ಞಾನದ ಸಹಯೋಗವನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿದ್ದಾರೆ ಅಂತ ತಿಳಿಸಿದರು. ಇನ್ನು ಮೋದಿ ವಿದೇಶ ಭೇಟಿ ಜಾಗತಿಕ ಮಟ್ಟದಲ್ಲಿ ಸುದ್ದಿಯಾಗಿದ್ದು, ಇತ್ತ ಬಾಂಗ್ಲಾಗೂ ಕೂಡ ತಲೆಬಿಸಿ ಶುರುವಾಗಿದೆ. ಇದರ ಎಫೆಕ್ಟ್ ಸದ್ಯದಲ್ಲೇ ತಟ್ಟುತ್ತಾ ಅನ್ನೋ ನಿರೀಕ್ಷೆಗಳು ಹೆಚ್ಚಾಗಿದೆ. ಒಟ್ನಲ್ಲಿ ಮೋದಿ ಅಮೆರಿಕ ವಿಸಿಟ್ ಫಲಪ್ರದ ಅನ್ನೋದು ಒಂದು ಕಡೆ ಆದರೆ, ವಿಪಕ್ಷಗಳ ಟೀಕೆ ಟಿಪ್ಪಣಿಗೆ ಒಂದೇ ಒಂದು ಮಾತನಾಡದೆಯೇ ಮೋದಿ ಸರಿಯಾದ ಉತ್ತರ ಕೊಟ್ಟಿದ್ದಾರೆ. ಮುಂದೆ ಏನಾಗಲಿದೆ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.